ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಮಾಜಿ ಎಂಎಲ್ಸಿ ಕಾಂಗ್ರೆಸ್ ಐನ ಮುಖಂಡ ಅರವಿಂದ್ ಕುಮಾರ್ ಅರಳಿ ಅವರು ಬುಡಾದ ಮಾಜಿ ಅಧ್ಯಕ್ಷ ಬಾಬು ವಾಲಿ ಅವರ ವಿರುದ್ಧ ಆರೋಪ ಮಾಡಿದ್ದಾರೆ. ಬಾಬು ವಾಲಿ ಅವರು ಅರವಿಂದ್ ಕುಮಾರ್ ಅರಳಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಿದ್ದಾರೆ. ಕಾನೂನಿನ ಸಮರ ಇವರ ಇಬ್ಬರ ಮಧ್ಯೆ ಪ್ರಾರಂಭವಾಗಿದೆ. ಅಲ್ಲಿ ಅವರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ ಅವ್ಯವಹಾರದ ಬಗ್ಗೆ.
ನಮಸ್ಕಾರ. ಇವತ್ತು ನಾನು ಕರೆದ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರು ಆಗಮಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಅಭಿನಂದನೆ ಹಾಗೂ ಸ್ವಾಗತ ಕೊಡ್ತೇನೆ. ಈ ಪತ್ರಿಕಾಗೋಷ್ಠಿ ಕರೆಯಲು ವಿಶೇಷವೇನೆಂದರೆ, ಈಗಾಗಲೇ ನನ್ನ ಅವಧಿ, ವಿಧಾನ ಪರಿಷತ್ ಸದಸ್ಯನ ಅವಧಿ ಆರು ವರ್ಷ ಮುಗಿದು ಹದಿನೇಳನೇ ತಾರೀಕಿಗೆ ಮುಗೀತು. ಆ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಭೇಟಿಯಾಗಬೇಕು, ಡಿಸ್ಕಸ್ ಮಾಡಬೇಕು ಅನ್ನೋದು ಒಂದು ಕಾರಣದಿಂದ ಹಾಗೂ ಇನ್ನೊಂದು ಮಹತ್ವವಾದ ಪ್ರಕರಣವನ್ನು ತಮ್ಮೆದುರಿಗೆ ಬೆಳಕಿಗೆ ತರಬೇಕನ್ನೋ ಉದ್ದೇಶದಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದೆ. ಎರಡು ಸಾವಿರ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತರಿಂದ ಏನು ಇಪ್ಪತ್ತ್ಮೂರರವರೆಗೆ ಏನು ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅವ್ಯವಹಾರ ಭ್ರಷ್ಟಾಚಾರ ನಡೆದಿದೆ. ಆ ಹಿನ್ನೆಲೆಯಲ್ಲಿ ಬೆಳಕು ಚೆಲ್ಲಬೇಕಂತಂದು ನಾನು ಬಂದಿದ್ದೆ, ತಮ್ಮೆದುರು ಬಂದಿದ್ದೀನಿ. ನಾನು ಕಳೆದ ಎರಡು ಸಾವಿರ ಇಪ್ಪತ್ತೊಂದರ ಮಾರ್ಚ್ನಿಂದ ಸತತವಾಗಿ ಬೂಡಾ ಆಯುಕ್ತರಿಗೆ, ಅಲ್ಲಿನ ಅಧ್ಯಕ್ಷರಿಗೆ, ಅಂದಿನ ಅಧ್ಯಕ್ಷರಾದಂಥ ಶ್ರೀ ಬಾಬು ವಾಲಿ ಅವರಿಗೆ ಹಲವಾರು ಪತ್ರ ಬರೆದೆ. ಈ ರೀತಿಯ ತಪ್ಪಾಗ್ತಾ ಇದೆ, ಸರಿ ಮಾಡಿರಿ, ಸ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ರಿ, ಪಬ್ಲಿಕ್ಕಿಗೆ ಹರಾಸ್ಮೆಂಟ್ ಮಾಡಬೇಡ್ರಿ, ಎಲ್ಲ ಹೇಳ್ಕೊತ ಬಂದೆ. ಆದರೆ ಯಾವುದೂ ಕಿವಿಗೊಡಲಿಲ್ಲ ಅಧ್ಯಕ್ಷ, ಆಮೇಲೆ ಆಯುಕ್ತರಾದ ಅಭಯ್ ಕುಮಾರ್ ಇಲ್ಲಿಗಲ್ ಎಲ್ಲ ಆ್ಯಕ್ಟಿವಿಟೀಸ್ ನಡೆಸ್ತಾ ಇದ್ರು. ಅದಕ್ಕೆ ನಾನು ಭಾಳ ರೋಷ ಹೋದೆ. ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಹಲವು ಬಾರಿ ಪತ್ರ ಬರೆದೆ. ಆ ಸರ್ಕಾರದಿಂದ ಆ ಸರ್ಕಾರದಲ್ಲಿ ಏನೇ ಇದಿದೆ, ಹಿಂದಿನ ಗೌರ್ಮೆಂಟ್ನಲ್ಲಿ ಇನ್ನು ಸೆಕ್ರೆಟರಿ ಇದೆ, ಆ ಸೆಕ್ರೆಟರಿಯಲ್ಲಿ ಏನು ಅಡ್ಜಸ್ಟ್ಮೆಂಟ್ ಇತ್ತು ಗೊತ್ತಿಲ್ಲ, ಅದು ಯಾವುದೂ ಬೆಳಕಿಗೆ ಬರ್ತಿಲ್ಲ. ಅದಕ್ಕೆ ನಾನು ಸಿಟ್ಟತ್ತಿ ನಾನು ಸದನದಾಗ ಒಂದು ಅವಕಾಶ ಇತ್ತು, ನಾನು ಸದನದಾಗ ಮಾತಾಡೋಕ್ಕೆ. ಸದನದಾಗ ಪ್ರಶ್ನೆ ಹೇಳಿದೆ, ಪ್ರಶ್ನೆಗೆ ಉತ್ತರ ಕೊಟ್ಟು ಆನಂತರ ಒಂದು ಪ್ರಾದೇಶಿಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಅವ್ಯವಹಾರ ನಡೆದಿದೆ, ಭ್ರಷ್ಟಾಚಾರ ಆಗಿದೆ, ಏನಾಗಿದೆ ನೋಡ್ರಿ ಅಂತಂದು ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ತನಿಖಾ ತಂಡ ಮಾಡಿ, ಅದೇ ಸಂದರ್ಭದಲ್ಲಿ ಇನ್ನೊಂದು ತನಿಖಾ ತಂಡ ನಗರ ಮತ್ತು ಗ್ರಾಮಾಂತರ ಗ್ರಾಮಾಂತರ ಯೋಜನಾ ಇಲಾಖೆಯ ಅಧಿಕಾರಿಗಳು ಧಾರವಾಡ ಇವರ ನೇತೃತ್ವದಲ್ಲಿ ಒಂದು ತಂಡ ಬಂತು. ಎರಡೂ ತಂಡ ತನಿಖೆ ಮಾಡಿ ಇಲ್ಲಾದಂಥ ಅವ್ಯವಹಾರ ಬಗ್ಗೆ ವಿಶೇಷವಾಗಿ ಇಪ್ಪತ್ತೆರಡು ಗೋರ್ನಳ್ಳಿ ಇಪ್ಪತ್ತೆರಡು ಬಾರ್ ಒಂದು, ಇಪ್ಪತ್ತೆರಡು ಬಾರ್ ಒಂದು ಎರಡು, ಇಪ್ಪತ್ತಾರು ಬಂದು ಒಂದು ಈ ಲೇಔಟ್ನಲ್ಲಿ
ಇನ್ನೂ ರಿಪೀಟ್ ಮಾಡಿ ಸರ್ವೆ ನಂಬರ್.
ಸರ್ವೆ ನಂಬರ್ ಇಪ್ಪತ್ತೆರಡು ಬಾರ್ ಎರಡು, ಇಪ್ಪತ್ತೊಂದು ಬಾರ್ ಒಂದು, ಇವು ಎರಡು ಸರ್ವೆ ನಂಬರ್ ಅಲ್ಲದೆ
ಇಪ್ಪತ್ತಾರು ಬರ್ಬೋದ?
ಇಪ್ಪತ್ತೆರಡು ಬಾರ್ ಎರಡು, ಇಪ್ಪತ್ತೊಂದು ಬಾರ್ ಒಂದು,
ಇಪ್ಪತ್ತಾರು ಬರ್ಬೋದು.
ಈ ಎರಡು ಲೇಔಟ್ನಲ್ಲಿ ಸುಮಾರು ಇಪ್ಪತ್ತಾರು ಎಕರೆ ಹದಿನೇಳು ಗುಂಟೆನೇ ಇರಬೇಕು
ಎರಡು.
ಎರಡು ಕಡೆ. ಇಲ್ಲಿ ಯಾವುದೇ ಗೂಡಾದ ಪ್ರಕ್ರಿಯೆ ಆಗ್ಲಾರ್ದೇ ರೋಡ್ ಆಗಬೇಕು, ನಲ್ ಆಗಬೇಕು, ಎಲೆಕ್ಟ್ರಿಸಿಟಿ ಬರಬೇಕು, ಆ ನಂತರ ಮಾರಾಟ ಮಾಡಬೇಕು, ಹಂಚಿಕೆ ಮಾಡಬೇಕು, ಬೇರೆಯವ್ರಿಗೆ ಯಾರಿಗೆ ಕಾಲ್ ಮಾಡಿ ಹಂಚಿಕೆ ಮಾಡೋದು ಪದ್ಧತಿ ಇದೆ. ಆ ಪದ್ಧತಿ ಮಾಡಲಾರ್ದೇ ಯಾವುದೂ ಅಲ್ಲಿ ರಸ್ತೆ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ವಾಟರ್ ಸಪ್ಲೈ ಇಲ್ಲ, ಅಂಡರ್ಗ್ರೌಂಡ್ ಡ್ರೈನ್ ಇಲ್ಲ, ಇಂಥ ಇಲ್ಲದ ಟೈಮಿನಾಗ ಅವರು ಕಾಲ್ ಮಾಡಿ ಪೇಪರ್ನಾಗೆ ಇದು ಹಂಚಿಕೆ ಮಾಡಿ, ಆ ಹಂಚಿಕೆ ಮಾಡೋ ಟೈಮಿಗೆ ನಾ ಹೇಳಿದೆ ಇದೆಲ್ಲ ಸರಿ ಇಲ್ಲ, ಮಾಡಬೇಡ್ರಿ, ಕಂಪ್ಲೀಟ್ ಆದ್ಮೇಲೆ ಮಾಡ್ಬೇಕು. ನಾವು ಪ್ರೈವೇಟ್ ಲೇಔಟ್ ಮಾಡಿದಾಗ ಅವ್ರಿಗೆಲ್ಲ ಕರೆಕ್ಟಾಗಿದ್ರೆ ಮುನ್ಸಿಪಾಲ್ಟಿ ಕೆ ಡಬ್ಲ್ಯೂ ಎಸ್ನಿಂದ ಎಲ್ಲ ಕೆ ಬಿಯಿಂದ ಸರ್ಟಿಫಿಕೇಟ್ ತೊಗೊಂಡ್ಮೇಲೆ ನಾವು ಅಪ್ರೂವ್ ಕೊಡ್ತೀವಿ. ಆ ರೀತಿ ಮಾಡೋಣ ಬೇಡ ಅಂತಂದರು. ಇವರು ನನ್ನ ಮಾತಿಗೆ ಯಾವ ಬೆಲೆ ಕೊಡಲಾರ್ದೇ ತನ್ನ ಒಂದು ಇದರಿಂದ ಏನಂತಾರೆ ಅದಕ್ಕೆ ತಮ್ಮ ಪವರ್ ಯೂಸ್ ಮಾಡೋಕ್ಕಂತೊಂದು ಇದ್ರ ಮಾಡಿ ಕ ಪೇಪರ್ನಾಗ ಕಾಲ್ ಮಾಡಿ ಯೂಟ್ಯೂಬ್ ಮುಖಾಂತರ ಏನು ಹಂಚಿಕೆ ಮಾಡ ಆ ಹಂಚಿಕೆ ಮಾಡೋ ಪದ್ಧತಿ ಸರಿಯಲ್ಲ, ಮಾಡಬೇಡ್ರಿ ಅಂತ ಪತ್ರ ಕೂಡ ಬರ್ತದೆ. ಆ ಪತ್ರಕ್ಕೂ ಬೆಲೆ ಕೊಡಲಾರ್ದೇ ಅವ್ರು ಅದೇ ರೀತಿ ಯಾರಿಗೆ ಯಾರಿಗೆ ಬೇಕದು ಅವ್ರಿಗೆ ಕರೆಸಿ ಅವ್ರ ಹೆಸರು ಬರೆಸಿ ಅವ್ರಿಗೆ ಕೊಟ್ಟಾರ. ಹಂಚಿಕೆ ಮಾಡಿದ್ರೆ ಅದಕ್ಕೆ ಏನಾರ ದುಡ್ಡು ಏನಾರ ಇರ್ತದಲ್ಲ, ಈಗ ನಾ ನಾಲ್ಕು ಲಕ್ಷ ಒಂದು ಪ್ಲಾಟ್ ಕೊಟ್ಟಿರಿ, ಐದು ಲಕ್ಷ ಒಂದು ಪ್ಲಾಟ್ ಕೊಟ್ಟಿರಿ, ಈಗ ಯಾರೇ ಜಾಸ್ತಿ ಜನ ಬಂತಂದ್ರೆ ಇನ್ನೂ ಹೆಚ್ಚಿಗೆ ಆಗ್ಬೋದು. ನಿಮ್ಗೆ ನಮ್ಮ ಇದಕ್ಕೆ ಸುಸೈ ಪ್ರಾಧಿಕಾರ ಲಾಭ. ಇದರಲ್ಲಿ ಒಂದು ಎಂಟು ಎಂಟು ಸೈಟ್ಗಳಿತ್ತು, ಓಪನ್ ಸೈಟ್ಸ್. ಆಮೇಲೆ ಈ ನೌಬಾದ್ನಲ್ಲಿ ವ್ಯಾಲ್ಯೂ ಅಂತದೆ ಇಲ್ಲಿ ಲಾಸ್ಟ್, ಅಲ್ಲಿ ಒಂದು ಎಂಟು ಪ್ಲಾಟ್ ಇತ್ತು, ಕಾರ plot,
ಏನು value layout
site ಅನ್ಸೈಜ್ site,
ಇಲ್ಲ, ನಂಬರ್ ವ್ಯಾಲ್ಯೂ ಲೇಔಟ್ ಅದು.
ವ್ಯಾಲ್ಯೂ ಅಂತದ ಹೆಸರೇ ವ್ಯಾಲ್ಯೂ.
ಸಿದ್ದರಾಮಯ್ಯ ಲೇಔಟ್ ಸೈಜ್.
ಸಿದ್ದರಾಮಯ್ಯ ಲೇಔಟಾಗ forty thirteen, forty forty, forty fifty, forty sixty ಹಿಂಗೆ ಒಂಬತ್ತು ಸೈಟಲ್ಲಿ ಇದ್ದು, ಅಟ್ ಹದಿನಾಲ್ಕು ಹದಿನಾಲ್ಕರಲ್ಲಿ ಒಂಬತ್ತು ಸೈಟು, ಆಮೇಲೆ ಎಂಟು ಸೈಟ್ ಇಲ್ಲಿ ವ್ಯಾಲ್ಯೂನಾಗ. ಅವು ನಾನು ಹೇಳಿದೆ, ಇವು ಆಕ್ಷನ್ ಮಾಡಿ, ಕಾರ್ನರ್ ಪ್ಲಾಟ್ ಅದು, ಓಪನ್ ಪ್ಲಾಟ್ ಅದು, ಯಾರ ಆ್ಯಕ್ಷನ್ ಮಾಡಿದ್ರು ನಿಮಗೆ ಜಾಸ್ತಿ ದುಡ್ಡು ಬರ್ತದೆ ಇಲ್ಲ ಅಂಥೇಳಿ ಅವರು ತಾನೇ ಎಲ್ಲ ಒಳ ಒಪ್ಪಂದ ಮಾಡ್ಕೊಂಡು ಒಂದು ನೋಟಿಫಿಕೇಶನ್ ಹಾಕ ನೋಟಿಫಿಕೇಶನ್ ಹಾಕ್ದಂಗೆ ಮಾಡಿ, ನಾ ಆ ನೋಟಿಫಿಕೇಶನ್ ಕೂಡ ಅಬ್ಜೆಕ್ಷನ್ ಮಾಡಿದೆ. ಆ ನೋಟಿಫಿಕೇಶನ್ನು ಈ ನಮ್ಮ ಪತ್ರಕರ್ತರೊಬ್ಬರು, ನಾವು ಹೆಸರು ಹೇಳಕ್ಕೆ ಬಯಸಲ್ಲ, ಗೊತ್ತಿರೋ ಗೊತ್ತಿರ್ಬೇಕು ನಿಮಗೆ, ಅವರು ಬರೀ ಆ ಬುಡಾ ಆಫೀಸ್ಗೆ ಮಾತ್ರ ಪ್ರಿಂಟ್ ಹಾಕಿ ಕೊಟ್ಟಿದ್ದಾರೆ ಆ ನೋಟಿಫಿಕೇಶನ್. ಎಲ್ಲಿ ಬಹಿರಂಗ ಬರಕಿಲ್ಲ, ಲೈಬ್ರರಿಗೆ ಬರಬೇಕು, ವಾರ್ತಾ ಆಫೀಸ್ಗೆ ಬರಬೇಕು, ಇಲ್ಲೆಲ್ಲ ಬರಬೇಕು, ಎಲ್ಲೂ ಬಂದಿಲ್ಲ. ಎರಡು ಪೇಪರ್, ಆ ಪೇಪರ್ ನಾನು ದೂರು ಕೊಟ್ಟಿದ್ದೀನಿ, ಅದನ್ನ ಅದು ಪ್ರಕರಣ ನಡೀತದೆ ನಡೀತದೆ.
ಅದ್ರ ಹೆಸರು ಹೇಳಿದ್ರು ಚಲೋ, ಹೆಸರು ಹೇಳಿದ್ರು ಚಲೋ.
ಪೇಪರ್ ಹೆಸರು ಯಾವುದು?
ನಮ್ಮ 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 ಇದ್ರ ನಮ್ಮ ಪೇಪರ್ದವರು ಈ ರೀತಿ ತಪ್ಪು ಮಾಡ್ಯಾರ ಬಂದಾರ.
ಆ ಪೇಪರ್ ಹೆಸರು ಬೀದರ್ ಕ್ರಾಂತಿ, ಬೀದರ್ ಕ್ರಾಂತಿ
ಅಂದ್ರೆ ಏನ್ ಸರ್ ಇದು ಬಿಡ್ಸಲ್ಲ?
ಸರ್.
ಏನು ಈ ಪೇಪರಲ್ಲಿ ಜಾಹೀರಾತು ಏನು?
ಜಾಹೀರಾತಂದ ಈ ಇವು ಇದಲ್ಲ, ಸಿದ್ದರಾಮಯ್ಯ ಲೇಔಟು ವ್ಯಾಲ್ಯೂ ಇವೆಲ್ಲ ಆ ನೋಟಿಫಿಕೇಶನ್ ಆ ಪೇಪರ್ನ ಹಾಕ್ಸಾರ.
ಟೆಂಡರ್.
ಆ ಪೇಪರು ಒಂದು ಬೀದರ್ ಸಂದೇಶ ಎಂಬ ಪೇಪರ್ ಆಗ ಬೀದರ್ ಸಂದೇಶ ಪೇಪರ್ ಎರಡು ಕಡೆ ಬಂದಿದ್ದವು. ಕನ್ನಡ ಪೇಪರ್ ಒಂದು ಹಿಂದಿ ಪೇಪರ್ ಕೊಟ್ಟಾರ. ಆದರೆ ಕನ್ನಡ ಪೇಪರ್ನಾಗೆ ಬರೀ ಆಫೀಸ್ ಫೈಲಿಂಗ್ ಮಾತ್ರ.
ಅಲ್ಲಿ ಅಕ್ರಮ ಏನಾಗಿದೆ ಸರ್? ಈಗ ಒಂಬತ್ತು ಒಂಬತ್ತು ಪ್ಲಾಟ್ಸ್ ಮತ್ತೆ ಈ ಎಂಟು ಪ್ಲಾಟ್, ಇಲ್ಲಿ ಏನು ಅಕ್ರಮ?
ಇಲ್ಲಿ ಈ ಇಲ್ಲಿ ಸೈಟು ಸುಮಾರು ಲಕ್ಷಗಟ್ಟಲೆ ಮಾರ್ತಾರೆ, ಲಕ್ಷದ ಕೆಲ ಕೆಲವು ಕೋಟಿಗಟ್ಟಲೆ ಹೋಗ್ತಾರೆ. ಆದ್ರೆ ಇವ್ರು ಏನು ಮಾಡ್ತಾರೆ, ಒಳಗಿಂದ ಏಳು ಲಕ್ಷಕ್ಕೆ ಐದು ಲಕ್ಷಕ್ಕೆ ಮಾಡಿ ಒಳಗೊಳಗೆ ಮಾರ್ಕ್ ಮಾಡಿ ಮಾಡಿ ಮಾರ್ಬಿಡ್ತಾರೆ. ಅದೆಲ್ಲ ನಾನು ಇದನ್ನು ಮಾಡಿದಾಗ ಈ ಏನು ಎರಡು ತನಿಖಾ ತಂಡಗಳಿಗೆ ನಾನು ಸರ್ಕಾರ ಒತ್ತಾಯ ಮಾಡಿದೆ. ಎರಡು ತನಿಖಾ ತಂಡದವರು ಬಂದು ಎನ್ಕ್ವೈರಿ ಮಾಡಿ ರಿಪೋರ್ಟನ್ನು ಸಬ್ಮಿಟ್ ಮಾಡಿ. ನಾನು ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿಧಾನಸಭೆಯಲ್ಲಿ ಅಧಿವೇಶನ ಕಾಲದಾಗ ನಾನು ಮೊನ್ನೆ ಮಂತ್ರಿಗಳಿಗೆ ಕೇಳಿದಾಗ ಮಂತ್ರಿಗಳು ಇಲ್ಲೆಲ್ಲ ಅದು ಇನ್ಕ್ವೈರಿ ಆಗಿದೆ, ರಿಪೋರ್ಟ್ ಬ ಬಂದಿದೆ, ಆ ಬಂದಿದ್ದು ನಿಮ್ಗೆ ಕೊಡ್ತೀವಿ ಅಂತ. ಅದು ಕೊಡಿ, ಇಷ್ಟು ಲೇಟ್ ಯಾಕೆ ಮಾಡಿದ್ರಿ ಅಂತ ಕೇಳಿದೆ. ಆ ಲೇಟ್ ಮಾಡಿದ್ರೆ ಬೇರೆ ಕಾರಣ ಹೇಳಿದರು. ಆ ಕಾರಣಕ್ಕೆ ನಾನು ಅಬ್ಜೆಕ್ಷನ್ ಮಾಡಿದೆ. ನಿಮಗೆ ಇಲ್ಲ ನಿಮ್ಗೆ ಈ ಇವತ್ತು ಕೊಡ್ತೀವಿ ಅಂತಂದು ನನಗೆ ವರದಿ ಕೂಡ ಕೊಟ್ಟರು. ಆ ವರದಿ ಎಲ್ಲ ಅವ್ರು ಏನು ಕೊಟ್ಟರೆ ಆ ವರದಿ ಎಲ್ಲ ಇವ್ರು ತಪ್ಪು ಮಾಡಿದಾರಂತೆ ಅದಿದೆ. ಆ ತಪ್ಪು ಮಾಡಿದ ಆಧಾರದ ಮೇಲೆ ಇವರು ಸರ್ಕಾರದವರು ಈ ಗೂಢ ಆಯುಕ್ತರಾದಂಥ ಹಿಂದಿನ ಆಯುಕ್ತರಾದಂಥ ಸನ್ಮಾನ್ಯ I I Abhay Kumar ಅವರಿಗೆ ನಿಯಮ ಹತ್ತೊಂಬತ್ತು ನೂರ ಐವತ್ತೇಳರ ನಿಯಮದನ್ವಯ ಅವರಿಗೆ ಕಾರಣ ಕೇಳಿ ನೋಟಿಸ್ ಇಶ್ಯೂ ಮಾಡ್ತಾರೆ.
ಇಲಾಖಾ ವಿಚಾರಣೆ.
ಇಲ್ಲ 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 ಪಲ್ಯ ಕಾರಣ ಕೇಳಿ ನೋಟಿಸ್ ಕೊಡ್ತಾರೆ. ಆ ನೋಟಿಸಿಗೆ ಹದಿನೈದು ದಿವಸದಾಗ ಉತ್ತರ ಕೊಡ್ಬೇಕಂತಿತ್ತು, ಆದರೂ ಉತ್ತರ ಕೊಡಲಿಲ್ಲ. ಉತ್ತರ ಸ್ಪಷ್ಟ ಬರ್ಬೇಕು, ಉತ್ತರ ಕೊಡಲಿಲ್ಲ ಅಂದರೆ ಇದು ನೀವು ಈ ನಾವೇನ ರಿಪೋರ್ಟ್ ಬಂದ ರಿಪೋರ್ಟ್ ಸತ್ಯದ ಅಂತ ತಿಳ್ಕೊಂಡು ನಿಮ್ಮ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು. ಆ ನಂತರ ಅದು ಅವ್ರು ರಿಪೋರ್ಟ್ ರಿಪ್ಲೈ ಕೊಡಲಿಲ್ಲ. ಇವರಿಗೆ ಅಭಯ್ ಕುಮಾರ್ ಅವರಿಗೆ ಸಸ್ಪೆಂಡ್ ಮಾಡಿ, ಆಯುಕ್ತರಿಗೆ ಸಸ್ಪೆಂಡ್ ಮಾಡಿ. ಸಸ್ಪೆಂಡ್ ಮಾಡಿದಾಗ ನಂದು ಆರೋಪ ಏನಾಯಿತು, ಆಯುಕ್ತ ಒಬ್ಬನೇ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ, ಅಧ್ಯಕ್ಷರು ಮಾಡಿರ್ತಾರೆ, ಅಧ್ಯಕ್ಷರು ಇನ್ವಾಲ್ವ್ ಇರಬೇಕು ಅಂಥೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಿದಾಗ ಸರ್ಕಾರದವ್ರು ಏನು ಮಾಡಿದ್ರು, ಆ ಈ ಕೇಸನ್ನು ಕಾನೂನು ವಿಭಾಗ ಕಳಿಸು, ಲೀಗಲ್ ಒಪಿನಿಯನ್ ತೊಗೊಳಕ್ಕೆ ಕಳಿಸು. ಲೀಗಲ್ ಒಪಿನಿಯನ್ ತೊಗೊಳಕ್ಕೆ ಕಳಿಸಾಗ ಅವರು ಹೌದು ಇದು ಮಾಡಿದ ತಪ್ಪಿದೆ, ಇದರಲ್ಲಿ ಅಧ್ಯಕ್ಷರು ಕೂಡ ಶಾಮಿಲಾದರೆ ಇವ್ರ ಮೇಲೆ I P C four nought nine criminal case ದಾಖಲು ಮಾಡಬೇಕಂತಂದು ಅವ್ರು ಒಪಿನಿಯನ್ ಕೊಟ್ಟರು. ಅದೇ ರೀತಿ ಅಲ್ಲಿಂದ ನಮ್ಮ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಅಭಿವೃದ್ಧಿ ಪ್ರಾಧಿಕಾರ ಮತ್ತು ನಗರ ಯೋಜನಾ ಸೇವೆ ಇವರು ದಿನಾಂಕ ಹದಿನೇಳು ಇದು ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಡಿ ಆಯುಕ್ತರಿಗೆ ಆದೇಶ ಮಾಡ್ತಾರೆ. ನಾಲ್ಕುನೂರ I P C four nought nine ಇದು ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು, ಆದಂಥ ನಷ್ಟನ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ ವಸೂಲು ಮಾಡಬೇಕು ಅಂತ ಹಾಕಿರ್ತಾರೆ. ಈಗ ಇನ್ಚಾರ್ಜ್ ಮಿನಿಸ್ಟರ್ ಕೊಟ್ಟಿನಿ, ಎರಡು ದಿವಸದಾಗ ಆಯುಕ್ತರು ಕೇಸ್ ಫೈಲ್ ಮಾಡಲಿಲ್ಲ ಅಂದರೆ ಅವ್ರ ವಿರುದ್ಧನೂ ಕೂಡ ನಾನು ಹೈಕೋರ್ಟಿಗೆ ಅವ್ರ ವಿರುದ್ಧನೂ ಹೋಗ್ತೀನಿ.
ಸರ್ಪ್ಲಸ್ ಐದರಲ್ಲಿ ಆಗ್ತದೆ.
ಮೂರು ನೂರ.
ಮೂರ್ ನೂರ ಹದಿನಾರು ಸಬ್ ಕ್ಲಾಸ್ ಐದಲ್ಲಿ ಆಯ್ತದ. ಈ ಐದ್ ಏನ್ ಹೇಳ್ತದ ಅಂತಂದ್ರ, criminal breach of trust by public servant or by banker, merchant or agent or etcetera ಅಂತ ಸರ್. ಇದ್ರಾಗ ಏನಪ್ಪಾ ಅಂದ್ರೆ imprisonment for life or imprisonment for ten year ಅಂತಿದೆ ಸರ್. ಅದೇ ಜೊತೆಲಿ ಏನಪ್ಪಾ ಅಂದ್ರೆ ವಿತ್ ಫೈನ್ ಅಂತ ಹೇಳಿದೆ. ಕಾಗ್ನಿಜೇಬಲ್ ಅದ, ಇದು ನಾನ್ ಬೇಲೇಬಲ್ ಅದ ಸರ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.